ಧರ್ಮಸ್ಥಳದಲ್ಲಿ ಮೃತದೇಹಗಳನ್ನ ಹೂತು ಹಾಕಿದ ಆರೋಪ ಪ್ರಕರಣ, ಗುರುತು ಹಾಕಿದ ಮೂರನೇ ಜಾಗದಲ್ಲೂ ಸಿಗದ ಮೃತದೇಹ. 1 ಗಂಟೆಯಿಂದ 3 ಗಂಟೆಯವರೆಗೆ SIT ಅಧಿಕಾರಿಗಳ ಕಾರ್ಯಾಚರಣೆ. ಈ ವೇಳೆ ಪತ್ತೆಯಾಗದ ಯಾವುದೇ ಕಳೆಬರಹ. ಊಟದ ಬಳಿಕ ನಾಲ್ಕನೇ ಸ್ಥಳದಲ್ಲಿ SIT ಅಧಿಕಾರಿಗಳಿಂದ ಕಾರ್ಯಾಚರಣೆ. ಧರ್ಮಸ್ಥಳದಲ್ಲಿ ಮೃತದೇಹಗಳನ್ನ ಹೂತು ಹಾಕಿದ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎರಡನೇ ದಿನವಾದ ಇವತ್ತು SIT ಅಧಿಕಾರಿಗಳು ದೂರುದಾರನ ಸಮ್ಮುಖದಲ್ಲಿ ಮೃತದೇಹಗಳು ಇದೆಯಾ ಅನ್ನೋ ನಿಟ್ಟಿನಲ್ಲಿ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಅಲ್ಲಿ ಗುರುತು ಹಾಕಿದಂತಹ ಜಾಗದಲ್ಲಿ ಉತ್ಖನನ ಮಾಡಿ ಯಾವ್ದಾದ್ರೂ ಕುರುಹು ಲಭ್ಯ ಆಗತ್ತಾ ಅಂತ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಇವತ್ತು ಬೆಳಗ್ಗೆ ಎರಡನೇ ಜಾಗದಲ್ಲಿ ಹುಡುಕಾಟ ನಡೆಸಿದಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಕಳೆಬರಹ ಪತ್ತೆಯಾಗಿಲ್ಲ. ಮೂರನೇ ಜಾಗದಲ್ಲೂ ಕೂಡ ಇದೀಗ ಯಾವುದೇ ರೀತಿಯಾದಂತಹ ಸುಳಿವು ಲಭ್ಯ ಆಗಿಲ್ಲ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. 1 ಗಂಟೆಯಿಂದ 3 ಗಂಟೆವರೆಗೆ SIT ಅಧಿಕಾರಿಗಳು ಮೂರನೇ ಜಾಗದಲ್ಲಿ ಹುಡುಕಾಟವನ್ನ ನಡೆಸಿದ್ರು ದೂರುದಾರನ ಸಮ್ಮುಖದಲ್ಲಿ. ಆದ್ರೆ ಯಾವುದೇ ರೀತಿಯಾದಂತಹ ಕಳೆಬರಹ ಪತ್ತೆ ಆಗಿಲ್ಲ. ಇದೀಗ ಊಟದ ಬಳಿಕ ನಾಲ್ಕನೇ ಜಾಗದಲ್ಲಿ SIT ಅಧಿಕಾರಿಗಳು ತಮ್ಮ ಕಾರ್ಯಾಚರಣೆಯನ್ನ ಮುಂದುವರಿಸಲಿದ್ದಾರೆ. ಈ ಬಗ್ಗೆ ಸ್ಥಳದಿಂದ ಪ್ರಶಾಂತ್ ಮೂಡ್ಗೆರೆ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಬನ್ನಿ, ಅವರು ಏನ್ ಹೇಳಿದ್ದಾರೆ ನೋಡೋಣ.
ಧರ್ಮಸ್ಥಳದ ನೇತ್ರಾವತಿ ನದಿ ತೀರದಲ್ಲಿ ಹೆಣಗಳ ಹುಡುಕಾಟವ ಮುಂದುವರಿಯುತ್ತಿರುವಂಥದ್ದು. ಈಗ ನಾನು ಕೂಡ ಆ ಒಂದು ಸ್ನಾನಘಟ್ಟ ಏನಿತ್ತು ಅದಕ್ಕಿಂತಲೂ ಒಂದು 200 ಮೀಟರ್ ಮುಂದೆ ಸಿಗುವಂಥ ಬ್ರಿಡ್ಜ್ನಲ್ಲಿ ಇದ್ದೇನೆ. ಈಗ ಮೂರನೇ ಏನೊಂದು ಪ್ರಕ್ರಿಯೆ ಗುಂಡಿ ಏನಿತ್ತು ಅಥವಾ ಆ ಸ್ಪಾಟ್ ಅಂತ ಏನು ಮಾರ್ಕ್ ಮಾಡಲಾಗಿತ್ತು, ಅಲ್ಲೂ ಕೂಡ ಗುಂಡಿ ಅಗೆಯುವ ಕಾರ್ಯ ಮುಕ್ತಾಯವಾಗಿರುವಂಥದ್ದು. ಅಲ್ಲೂ ಕೂಡ ಯಾವುದೇ ರೀತಿಯಾದಂಥ ಸುಳಿವುಗಳು ಸಿಕ್ಕಿಲ್ಲ ಇಲ್ಲಿವರೆಗೂ ಕೂಡ. ಎರಡನೇದು ಕೂಡ ಬೆಳಗ್ಗೆ ಆಗಿದ್ರು. ಈಗ ಮಧ್ಯಾಹ್ನದ ಹೊತ್ತಿಗೆ ಈ ಮೂರನೆಯ ಒಂದು ಗುಂಡಿಯ ಅಗೆಯುವ ಕಾರ್ಯ ಏನಿತ್ತು ಅದು ಕೂಡ ಮುಕ್ತಾಯವಾಗಿರುವಂಥದ್ದು. ಈಗ 3 ಗಂಟೆ ಮೇಲೆ 3:10 ಆಗಿದೆ ಸಮಯ. ಈ ಸಮಯದವರೆಗೂ ಕೂಡ ಮೂರನೆಯ ಒಂದು ಗುಂಡಿ ಅಗೆಯುವ ಕಾರ್ಯವನ್ನು ತೆಗೆದುಕೊಂಡಿದ್ರು. ಆದರೆ ಅಲ್ಲಿ ಕೂಡ ಯಾವುದೇ ರೀತಿಯಾದಂಥ ಸುಳಿವುಗಳು ಸಿಕ್ಕಿಲ್ಲ. ಈ ಹಿನ್ನೆಲೆಯಲ್ಲಿ ಈ ಒಂದು ಭಾಗದಲ್ಲಿ ನಾನು ಆಲ್ರೆಡಿ ಏನು ನಿಮಗೆ ಹೇಳಿದೆ, ನದಿ ನೇತ್ರಾವತಿ ಸ್ನಾನಘಟ್ಟ ಏನಿದೆ ಅದಕ್ಕಿಂತ ಒಂದು 200 ಮೀಟರ್ ಹಿಂದೆ ಒಂದು ಬ್ರಿಡ್ಜ್ ಸಿಗುತ್ತೆ. ಈ ಒಂದು ಬ್ರಿಡ್ಜ್ನ ಪಕ್ಕದಲ್ಲಿ ಈಗ ಒಂದು 8ನೇ ಪಾಯಿಂಟನ್ನು ಮಾಡಿದ್ದಾರೆ. ಈ ಒಂದು 8ನೆಯ ಪಾಯಿಂಟ್ನಲ್ಲಿ ಏನು ಗುರುತು ಮಾಡಿದ್ರು ಆ ಪಾಯಿಂಟ್ನಲ್ಲಿ ಉತ್ಖನನ ಕಾರ್ಯ ಮುಂದುವರಿಯುತ್ತಿರುವಂಥದ್ದು. ಹೀಗಾಗಿ ಇಲ್ಲಿ ಒಂದಷ್ಟು ಜನರು ಈಗ ಕಾಣಿಸ್ಕೊಂಡ್ರು. ಅಂದರೆ ಯಾರ್ಯಾರು ಅಲ್ಲಿ ಆ ಒಂದು ಭಾಗದಲ್ಲಿ ಗುಂಡಿ ತೆಗೆಯುವಂಥ ಕೆಲಸದಲ್ಲಿ ನಿರತರಾಗಿದ್ರು ಅವರೆಲ್ಲರೂ ಕೂಡ ಸೇರಿಕೊಂಡ್ರು. ಹಾಗಾಗಿ ಇಲ್ಲಿ ನೀವು ನೋಡ್ಬೋದು ಒಂದಷ್ಟು ಜನರು ಕೂಡ ಇಲ್ಲಿಗೆ ಬಂದಿರುವಂಥದ್ದು. ಇಲ್ಲಿಯ ಸ್ಥಳೀಯರಿರ್ಬೋದು ಅಥವಾ ಹೊರಗಡೆಯವರು ಕೂಡ ಇಲ್ಲಿಗೆ ಅಂದರೆ ಆ ಒಂದು ಗುಂಡಿ ತೆಗೆಯುವಂಥ ಪ್ರಕ್ರಿಯೆಯಲ್ಲಿ ಒಂದಷ್ಟು ಜನರನ್ನು ನೋಡಿದರು. ಈ ಹಿನ್ನೆಲೆಯಲ್ಲಿ ಏನಾಗ್ತಿದೆ ಅನ್ನುವಂಥ ಕುತೂಹಲದಿಂದ ತುಂಬ ಜನರು ಕೂಡ ಈ ಒಂದು ಭಾಗದಲ್ಲಿ ಬಂದಿರುವಂಥದ್ದನ್ನ ಜನರ ಒಂದು ದೃಶ್ಯಾವಳಿಗಳನ್ನು ಕೂಡ ನೀವು ನೋಡ್ಬೋದು. ಈ ಒಂದು ಸ್ಪಾಟ್ ಏನಿದೆ ಇದನ್ನ 8ನೆಯ ಸ್ಪಾಟ್ ಅಂತ, ಅಂದರೆ 8ನೇ ಆ ಒಂದು ಗುಂಡಿ ತೆಗೆಯುವ ಮಾರ್ಕನ್ನು ಮಾಡಿದ್ದಾರೆ. ಈ ಸ್ಪಾಟ್ನಿಂದ ಈಗ ಗುಂಡಿ ತೆಗೆಯುವಂಥ ಪ್ರಕ್ರಿಯೆಗೆ ಚಾಲನೆ ಸಿಕ್ಕಿರುವಂಥದ್ದು ನೀವು ನೋಡ್ತಿರ್ಬೋದು. ಇದು ಆ 8ನೇ ಸ್ಪಾಟ್ ಏನಿದೆ, ಒಟ್ಟು 13 ಸ್ಪಾಟ್ಗಳನ್ನು ಮಾಡಲಾಗಿದೆ. ಅದರಲ್ಲಿ ಆಲ್ರೆಡಿ ಈ ಒಂದು ಅರಣ್ಯದಲ್ಲಿ 12 ಸ್ಪಾಟ್ಗಳು ಇರುವಂಥದ್ದು. ಅದರಲ್ಲಿ ಆಲ್ರೆಡಿ ಈಗ 3 ಗುಂಡಿಗಳನ್ನು ತೆಗೆಯುವಂಥ ಪ್ರಕ್ರಿಯೆ ಏನಿದೆ ಮುಕ್ತಾಯವಾಗಿದೆ. ಅಲ್ಲಿ ಯಾವುದೇ ರೀತಿಯಾದಂಥ ಅಸ್ಥಿಪಂಜರ, ಕಳೆಬರ ಯಾವುದೂ ಕೂಡ ಸಿಕ್ಕಿಲ್ಲ. ಹೀಗಾಗಿ ಈಗ ಮತ್ತೊಂದು ಇಲ್ಲಿ ಈ ಒಂದು ಬ್ರಿಡ್ಜ್ನ ಪಕ್ಕದಲ್ಲಿ 8ನೇ ಸ್ಪಾಟ್ ಬರುತ್ತೆ, ಗುರುತು ಮಾಡಿರುವಂಥ 8ನೇ ಸ್ಪಾಟ್ ಬರುತ್ತೆ. ಇಲ್ಲಿಗೆ ಈಗ ಆ ಒಂದು ಹುಡುಕಾಟದಲ್ಲಿ ತೊಡಗಿರುವಂಥದ್ದು SIT ಅಧಿಕಾರಿಗಳಿರ್ಬೋದು, ಸಂಬಂಧಪಟ್ಟ ಅಲ್ಲಿ ಯಾರ್ಯಾರು ಗುಂಡಿ ತೆಗೆಯುವಂಥ ಕಾರ್ಮಿಕರಿದ್ದಾರೆ ಅವ್ರನ್ನೂ ಕೂಡ ಕೆಲಸಕ್ಕೆ ಬಳಸ್ಕೊಂಡಿರುವಂಥದ್ದು. ಮಾನವ ಶ್ರಮದಿಂದಲೇ ಈ ಎಲ್ಲವ ಕೆಲಸಗಳು ಕೂಡ ಆಗ್ತಾ ಇದೆ. ಈಗ ಆಲ್ರೆಡಿ 3 ಗುಂಡಿಗಳನ್ನು ತೆಗೆದಾಗಿದೆ, ಈಗ 8ನೇ ಗುಂಡಿಯನ್ನು ತೆಗಿತಿದ್ದಾರೆ. ಹಾಗಾಗಿ ಇದು ಬ್ರಿಡ್ಜ್ ಪಕ್ಕದಲ್ಲಿ ಆಗಿರೋದ್ರಿಂದ ಒಂದಷ್ಟು ಜನರಿಗೆ ಸಾಮಾನ್ಯವಾಗಿ ಕುತೂಹಲ ಇದ್ದೇ ಇರುತ್ತೆ, ಏನಾಗ್ತಿದೆ ಅನ್ನುವಂಥದ್ದು. ಯಾಕಂತೇಳಿದರೆ ದೊಡ್ಡ ಮಟ್ಟದಲ್ಲಿ ಈ ಒಂದು ಪ್ರಕರಣ ಏನಿದೆ ಸಂಚಲನವನ್ನು ಮೂಡಿಸ್ತಾ ಇರುವಂಥದ್ದು. ಓ, ಏನೋ ಆಯ್ತಂತೆ, ಏನೋ ಇದೆಯಂತೆ, ಈ ರೀತಿ ನಿಗೂಢತೆ ಇದೆ ಅನ್ನುವಂಥ ದೃಷ್ಟಿಯಿಂದ ಹೌದು, ಆ ವ್ಯಕ್ತಿ ಅಂದರೆ ಆ ಅನಾಮಿಕ ವ್ಯಕ್ತಿ ಏನಿದ್ದಾನೆ, ಸಾಕ್ಷಿದಾರ ಅಥವಾ ದೂರುದಾರ ಅಂತ ಏನು ಈ ರೀತಿಯಾಗಿ ಒಂದಷ್ಟು ವಿಚಾರಗಳನ್ನು ಏನು ಹೇಳಿದ್ದಾನೆ. ನಾನು ಇಲ್ಲಿ ಹೆಣಗಳನ್ನು ಹೂತಿದ್ದೇನೆ, ನಿಗೂಢವಾಗಿದ್ದಾವೆ ಆ ಹೆಣಗಳು, ನೀವು ರಕ್ಷಣೆ ಕೊಟ್ಟರೆ ನಾನು ಆ ಹೆಣಗಳನ್ನು ಹೊರ ತೆಗೆಯುತ್ತೇನೆ ಅನ್ನುವಂಥ ವಿಚಾರವನ್ನು ಆತ ಹೇಳಿದ್ದ. ಆ ಹಿನ್ನೆಲೆಯಲ್ಲಿ ಈ ಎಲ್ಲ ಪ್ರಕ್ರಿಯೆಗಳು ನಡೀತಾ ಇರುವಂಥದ್ದು ನೀವು ನೋಡ್ತಾ ಇದ್ದೀರಿ. ಮೊನ್ನೆಯಿಂದಲೂ ಕೂಡ ಮೊನ್ನೆ ಸ್ಥಳ ಮಹಜರ ಆಯಿತು, ನಿನ್ನೆ ಮೊದಲನೇ ದಿನ ಅಗೆಯುವಂಥ ಪ್ರಕ್ರಿಯೆ ನಡೀತು, ಇವತ್ತು ಎರಡನೇ ದಿನ ಅಗೆಯುವಂಥ ಪ್ರಕ್ರಿಯೆ ನಡೀತಿರುವಂಥದ್ದು. ಹಾಗಾಗಿ ಈ ಒಂದು ಜಾಗದಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ತುಂಬ ಕಿರಿದಾಗಿದೆ ಈ ಸೇತುವೆ ಕೂಡ. ಈ ಮಧ್ಯದಲ್ಲಿ ಒಂದಷ್ಟು ಜನರು ಸೇತುವೆಯ ಬಳಿ ಬಂದು ಈ ಒಂದು ಎಲ್ಲ ಬೆಳವಣಿಗೆಗಳನ್ನು ಏನಾಗ್ತಿದೆ ಅನ್ನುವಂಥ ವಿಚಾರಗಳನ್ನು ಬೆರಗುಗಣ್ಣಿನಿಂದ ನೋಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ನಾನೀಗ ಆಲ್ರೆಡಿ ಹೇಳಿದಂತೆ ರಾಜ್ಯ ರಾಷ್ಟ್ರ ಗಮನವನ್ನು ಸೆಳೆದಿರುವಂಥ ವಿಚಾರ ಇದು. ಧರ್ಮಸ್ಥಳದಲ್ಲಿ ಈ ರೀತಿಯಾಗಿ ನಿಗೂಢವಾಗಿ ಶವಗಳನ್ನು ಹೂಳಲಾಗಿದೆ ಅನ್ನುವಂಥ ವಿಚಾರ ಏನಿದೆ ದೊಡ್ಡ ಮಟ್ಟದಲ್ಲಿ ಗಮನವನ್ನು ಸೆಳೆದಿದೆ. ಹಾಗಾಗಿ ನೋಡ್ತಾ ಇರ್ಬೋದು ಬಸ್ನಲ್ಲಿ ಹೋಗ್ತಿರುವಂಥ ಜನರು ಕೂಡ ಏನಾಗ್ತಿದೆ ಇಲ್ಲಿ ಅಂತ ವಿಚಾರಗಳನ್ನ ನೋಡ್ತಾ ಇದ್ದಾರೆ. ಸಾಲು ಸಾಲಾಗಿ ಬಸ್ಸುಗಳು ಬರ್ತಾ ಇದೆ. ಇಲ್ಲಿ ಕುತ್ಕೊಂಡಿರುವಂಥ ಪ್ರತಿಯೊಬ್ಬರು ಕೂಡ ಕಿಟಕಿಯಲ್ಲಿ ತಲೆಯನ್ನ ಹಾಕಿ ಇಲ್ಲಿ ಏನೋ ಆಗ್ತಾ ಇದೆಯಾ ಅನ್ನೋಲ್ಲ ಅಂತ, ಅಂದ್ರೆ ಬಹುತೇಕರಿಗೆ ಈ ವಿಚಾರ ಗೊತ್ತಿದೆ. ಈ ರೀತಿಯಾಗಿ ಒಂದಷ್ಟು ದೊಡ್ಡ ಮಟ್ಟದ ಬೆಳವಣಿಗೆಗೆ ಕಾರಣ ಆಗಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಆಲ್ರೆಡಿ ಬೆಳಗ್ಗೆಯಿಂದಲೂ ಕೂಡ ಉತ್ಖನನ ಪ್ರಕ್ರಿಯೆಗಳು, ಗುಂಡಿ ಅಗೆಯುವಂಥ ಪ್ರಕ್ರಿಯೆಗಳು ನಡೀತಾ ಇದೆ. ಆ ಸಾಕ್ಷಿದಾರ ಏನನ್ನೋದು ಎಲ್ಲಿ ತೋರಿಸ್ತಾನೆ, ಎಲ್ಲಿ ಅಗಿಬೇಕು ಅಂತ ತೋರಿಸ್ತಾನೆ, ಅಲ್ಲಿ ಎಲ್ಲವೂ ಕೂಡ SIT ತಂಡದ ಅಧಿಕಾರಿಗಳು ಸಮಕ್ಷಮದಲ್ಲಿ ಕಾರ್ಮಿಕರು ಆ ಗುಂಡಿಗಳನ್ನು ಅಗೆಯುವಂಥ ಪ್ರಕ್ರಿಯೆಯಲ್ಲಿ ತೊಡಗಿದ್ದಾರೆ. ಆದರೆ ಇಲ್ಲಿವರೆಗೂ ಕೂಡ ಆತ ಹೇಳಿದಂತೆ, ಆರೋಪಿಸಿದಂತೆ ಯಾವುದೇ ರೀತಿಯ ಕುರುಹುಗಳಾಗಲಿ ಸುಳಿವುಗಳು ಪತ್ತೆ ಆಗಿಲ್ಲ. ಇನ್ನೂ ಕೂಡ ಇದು ಒಂದು ಪಾರ್ಟು. ಹಾಗಂತೇಳಿ ಬರೀ ಇದೇ ಸ್ಥಳ ಅಂತಲ್ಲ, ಇನ್ನೂ ಒಂದಷ್ಟು ಕಡೆ ಆ ವ್ಯಕ್ತಿ ಏನಿದ್ದಾನೆ ಬೇರೆ ಬೇರೆ ಭಾಗದಲ್ಲಿ ಶವಗಳನ್ನು ಹೂತಿಟ್ಟಿದ್ದೇನೆ ಅನ್ನುವಂಥ ವಿಚಾರ ಹೇಳಿರುವಂಥದ್ದು. ಅದರಲ್ಲಿ ಇದೊಂದು ಪಾರ್ಟ್. ಸ್ನಾನಘಟ್ಟ ಏನಿದೆ, ಈ ಸೇತುವೆಯಿಂದ ಹಿಡಿದು ಇನ್ನು 200 ಮೀಟರ್ ಮುಂದೆ ಹೋದರೆ ಸ್ನಾನಘಟ್ಟ ಸಿಗುತ್ತೆ. ಈ ಒಂದು ಅರಣ್ಯ ಪ್ರದೇಶದಲ್ಲಿ ನಿನ್ನೆ ಮೊನ್ನೆ ಒಟ್ಟು ಒಂದು 12 ಗುರುತುಗಳನ್ನು ಸ್ಥಳಗಳನ್ನು ಮಾರ್ಕ್ ಮಾಡಲಾಗಿದೆ. ಅದರಲ್ಲಿ 12 ಸ್ಥಳದಲ್ಲಿ ಈಗ ಆಲ್ರೆಡಿ 3 ಸ್ಥಳಗಳನ್ನು ಗುಂಡಿ ತೆಗೆದು ಆತ ಹೇಳಿದ ರೀತಿಯಲ್ಲಿ ತೋರಿಸಿ ಎಲ್ಲ ಕಡೆನೂ ಕೂಡ ಹುಡುಕಲಾಗಿದೆ. ಆದರೆ ಯಾವುದೇ ರೀತಿಯಾದಂತಹ ಆತ ಆರೋಪಿಸಿದಂತೆ ಯಾವುದೇ ರೀತಿಯ ಕುರುಹುಗಳು ಪತ್ತೆ ಆಗಿಲ್ಲ. ಈಗ ಸದ್ಯಕ್ಕೆ 8ನೆಯ ಸ್ಪಾಟ್ ಏನಿದೆ, ಇದು 8ನೇ ಸ್ಪಾಟ್ ಇರುವಂಥದ್ದು ನೇತ್ರಾವತಿ ಏನಿದೆ ಅದರ ಸ್ನಾನಘಟ್ಟದ ಸ್ವಲ್ಪ ಒಂದು 200 ಮೀಟರ್ ಹಿಂದೆ, ಅಂದರೆ ಉಜಿರೆಗೆ ಹೋಗುವಂಥ ದಾರಿ ಏನಿದೆ ನೀವು ನೋಡ್ತಾ ಇರ್ಬೋದು. ಈಗ ದಾರಿ ಕ್ಲಿಯರ್ ಆಗಿದೆ. ಈ ದಾರಿಯಲ್ಲೇ ಬ್ರಿಡ್ಜ್ ಕೂಡ ಸಿಗುವಂಥದ್ದು. ಈ ಬ್ರಿಡ್ಜಿನ ಪಕ್ಕದಲ್ಲಿ ಈಗ ಉತ್ಖನನ ಕಾರ್ಯ ನಡೀತಾ ಇದೆ. ಇದು 8ನೆಯ ಸ್ಪಾಟ್. ಅಂದರೆ ಆಲ್ರೆಡಿ 4, 5, 6 ಇನ್ನೂ ಕೂಡ ಮಧ್ಯದಲ್ಲಿ ಬಾಕಿ ಇದ್ದಾವೆ. ಆದರೆ ಈ ಸ್ಪಾಟ್ ಏನಿದೆ, ಈ ಸ್ಪಾಟ್ನಲ್ಲಿ ಈಗ ಉತ್ಖನನ ಕಾರ್ಯ ನಡೀತಾ ಇದೆ, ಅಂದರೆ ಹುಡುಕುವ ಕಾರ್ಯ ನಡೀತಾ ಇದೆ. ಇನ್ನೂ ಕೂಡ ಯಾವುದೇ ರೀತಿಯಾದಂಥ ಆತ ಆರೋಪಿಸಿದಂತೆ ಯಾವುದೇ ರೀತಿಯ ಅಸ್ಥಿಪಂಜರವಾಗಲಿ, ಕಳೆ ಬರಹ ಇನ್ನೊಂದು ಮತ್ತೊಂದು ಸಿಕ್ಕಿಲ್ಲ. ಸದ್ಯಕ್ಕೆ ಇಂತಹ ಒಂದು ಕಾರ್ಯ ಏನಿದೆ ನಿರಂತರವಾಗಿ ಅಧಿಕಾರಿಗಳು ಎಲ್ಲರನ್ನ ಸೇರಿಸಿಕೊಂಡು, ಸಂಬಂಧಪಟ್ಟಂತಹ ಕಾರ್ಮಿಕರನ್ನ ಸೇರಿಸ್ಕೊಂಡು ಮಾಡ್ತಾ ಇದ್ದಾರೆ. ನೋಡೋಣ ಮುಂದೆ ಯಾವ ರೀತಿಯಾದಂಥ ಅಪ್ಡೇಟ್ಗಳು ಆಗುತ್ತೆ. ಅವೆಲ್ಲ ಅಪ್ಡೇಟ್ಗಳನ್ನು ನಿರಂತರವಾಗಿ ಪಬ್ಲಿಕ್ ಇಂಪ್ಯಾಕ್ಟ್ ನಿಮಗೆ ಕೊಡುವಂತಹ ಕೆಲಸವನ್ನು ಮಾಡ್ತಾ ಇರುವಂಥದ್ದು.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.